ಹಾಯ್ ಹಲೋ ಎಲ್ಲರೂ ಏನು ಮಾಡ್ತಿದ್ದೀರಾ? ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ನಂದು ಡೈಲಿ ಕೆಲಸ ಅಂದರೆ ಬೆಳಗ್ಗೆನೇ ಎದ್ದು ಟಿಫನ್ ಮಾಡೋದೆಲ್ಲ ಇರುತ್ತಲ್ವ. ಸೊ ಅದಕ್ಕೆ ಸ್ಕೂಲ್ ಇದ್ದಿದ್ದರಿಂದ ಸೊ ಇವತ್ತು ನಾನು ಬೇಗ ಎದ್ದಿದ್ದೆ, ಇನ್ನೂ ಕತ್ತಲೆ ಆ ಥರನೇ ಇತ್ತು. ಸೊ 5 o'clockಗೆ ಎದ್ದು ಫಸ್ಟ್ ಅಕ್ಕಿ ಇಟ್ಕೊಂಬಿಡೋಣ, ಏನು ಮಾಡೋಣ ಅಂತ ತಲೆನೇ ಕೆಟ್ಟೋಯ್ತು. ಸೊ ಆಲ್ರೆಡಿ ಎಲ್ಲ ನಾನು ಸಂಡೇನೇ ಪ್ಲ್ಯಾನ್ ಮಾಡ್ಕೊತಿದ್ದೆ, ಬಟ್ ನನಗೇನು ತಲೆಗೆ ಬರಲೇ ಇಲ್ಲ ಸಂಡೇ ಸಾಯಂಕಾಲ. ಸೊ ಅದಕ್ಕೆ ಸರಿ ಏನು ಮಾಡೋದಕ್ಕಾಗಲ್ಲ, ಅರ್ಜೆಂಟಾಗಿ ಎಲ್ರಿಗೂ ನೆನ್ನೆನೂ ಬರೋದಂದ್ರೆ ಚಿತ್ರಾನ್ನ ಅಲ್ವಾ. ಸೊ ಸರಿ ಇನ್ನೇನು ಅಕ್ಕಿ ಇಟ್ಕೊಂಬಿಟ್ಟು ಚಿತ್ರಾನ್ನ ಮಾಡಿಕೊಡೋಣ ಅಂತ ಹೇಳಿ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಒಂದು ಜಸ್ಟ್ ನಾರ್ಮಲಾಗಿ ಏನು ಚಿತ್ರಾನ್ನ ಏನು ತೋರ್ಸೋದಕ್ಕೆ ಹೋಗಿಲ್ಲ, because ಎಲ್ರಿಗೂ ಬರುತ್ತೆ ಚಿತ್ರಾನ್ನ ಹೆಂಗೆ ಮಾಡೋದು ಅಂತ, ಅದನ್ನೇ ಸ್ಪೆಷಲಾಗಿ ನಾನು ಮಾಡಲ್ಲ. ಸರಿ ಅಂತ ಎಲ್ಲ ಚಿತ್ರಾನ್ನಕ್ಕೆಲ್ಲ ಇಟ್ಟು ಒಂದು ಸ್ವಲ್ಪ ಮನೆ ಕಸ ಎಲ್ಲ, ಯಾಕಂದರೆ ಸೋಮವಾರ ಆಗಿರೋದ್ರಿಂದ ಸೋಮವಾರ ಕೂಡ ಪೂಜೆ ಮಾಡ್ತೀವಲ್ವ. ಸೊ ಅದಕ್ಕೋಸ್ಕರ ಬೆಳಗ್ಗೆನೆಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಕಸನೆಲ್ಲ ಹೊಡ್ಕೊಂಡೆ. ಇನ್ನೂ ಕತ್ಲು, ಇನ್ನೂ ಬೆಳಕೇ ಆಗಿರಲಿಲ್ಲ, ಫುಲ್ ಕತ್ಲು ಕತ್ಲು ಥರನೇ ಇತ್ತು. ಸೊ ಅದಕ್ಕೆ ಬೇಗ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಹಾಗೆ ಮನೆ ಕೂಡ ಒರೆಸ್ಬೇಕಿತ್ತಲ್ಲ, ಸೊ ಅದನ್ನು ಕೂಡ ಒರೆಸ್ಕೊಂಡು ಬಿಡೋಣ. ಮತ್ತು ಲೇಟಾಗಿ ಒರೆಸ್ಕೊಳ್ಬೇಕು ಅಂದರೆ ನಾನು ಚಿಕ್ಕ ಮಗ ಇದ್ದರೆ ಅವ್ನು ಮಲಗಲ್ಲ, ಸಾಮಾನ್ಯವಾಗಿ ಅವ್ನು ಡೇ ಟೈಮಲ್ಲೇ ಮಲಗಲ್ಲ. ಸೊ ಆಗ ಒರೆಸ್ಕೊಳಕ್ಕಾಗಲ್ಲ ಅಂತೇಳಿ ಅರ್ಲಿ ಮಾರ್ನಿಂಗೆಲ್ಲ ಒರೆಸ್ಕೊಂಡ್ಬಿಟ್ಟೆ. ಹಾಗೆ ಬಾಗಿಲು ಕೂಡ ತೊಳೆದು ಲೈಟಾಗಿ ರಂಗೋಲಿ ಹಾಕ್ಕೊಂಬಿಡೋಣ ಅಂತ ಹೇಳಿ ನೋಡಿದೆ, ಬಟ್ ಬಾಗಿಲು ತೊಳೆದೆ, ಬಟ್ ರಂಗೋಲಿ ಪುಡಿ ನೈಟ್ ಮಳೆ ಬಂದು ಫುಲ್ ಒದ್ದೆ ಆಗೋಗ್ಬಿಟ್ಟಿತ್ತು, ರಂಗೋಲಿ ಹಾಕೋದಕ್ಕೆ ಆಗಲಿಲ್ಲ. ಸೊ ಹಾಗೆ ಅರ್ಶಿನ ಕುಂಕುಮ ಇಟ್ಟು ಖಾಲಿ ಬಿಟ್ಟೆ, ಫಸ್ಟ್ ಟೈಮ್ ಖಾಲಿ ಬಿಟ್ಟೆ ಬಾಗ್ಲ ಹತ್ರ. ಸೊ ಸರಿ ಏನೂ ಮಾಡೋದಕ್ಕಾಗಲ್ಲ. ನಾನು ಆ್ಯಕ್ಚುಲಿ ಎಲ್ಲಾದರೂ ಮಳೆ ಬೀಳ್ದಿರೋ ಜಾಗದಲ್ಲಿ ಇಡಬೇಕಿತ್ತು. ಸೊ ಕಾಂಪೌಂಡ್ ಮೇಲೆ ಇಟ್ಟಿದ್ದೆ. ಸೊ ಅದೆಲ್ಲ ಫುಲ್ಲು ತೇವ ಆಗಿಬಿಟ್ಟಿದೆ. ಸೊ ರಂಗೋಲಿ ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ಸರಿ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಬೆಳಕಾಗಿತ್ತು. ಸೊ ಆಗ ಬಂದು ಟೀ ಮಾಡ್ಕೊಂಡು ಟೀ ಮಾಡಿದೆ. ಟೀ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಕುಡಿದ್ಬಿಟ್ಟು ಆಮೇಲೆ ಟೈಮ್ ಆಗಿತ್ತಂತ ನನ್ನ ಮಗನ ಕೂಡ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಿ ಒಂದು ಸ್ವಲ್ಪ ಸೈಟ್ ಹತ್ರ ಹೋಗಿ ಬರೋಣ, ನನಗೂ ಮನೇಲಿ ಕೆಲಸ ಎಲ್ಲ ಒಂದು ಸ್ವಲ್ಪ ಫ್ರೆಶ್ ಆಗುತ್ತೆ ಮೈಂಡ್ ಕೂಡ ಅಂತ ಹೇಳಿ ಸೈಟ್ ಹತ್ರ ಹೋದ್ವಿ. ಸೊ ನಮ್ಮ ಮನೇಲಿ ಪ್ಲಾಸ್ಟಿಂಗ್ ಮಾಡ್ತಿದ್ರಲ್ಲ, ಸೊ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಸೊ ಪ್ಲಾಸ್ಟಿಂಗ್ ಆಲ್ರೆಡಿ ನಮ್ಮ ಮಾಸ್ಟರ್ ಬೆಡ್ರೂಮ್ ಅನ್ನೋದನ್ನ ಪ್ಲಾಸ್ಟಿಂಗ್ ಮುಗಿಸಿ ಹಾಲಲ್ಲಿ ಮಾಡ್ತಿದ್ರು. ನಾನು ಎಲೆಕ್ಟ್ರಿಕ್ ಕೆಲಸ ಆದಮೇಲೆ ಬಂದಿರಲಿಲ್ಲ ಮನೆ ಒಳಗಡೆ. ಸೊ ಅದು ಇದು ಐಟಮ್ ನೆನ್ನೆಲ್ಲ ಐಟಮ್ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ಕೊತಿದ್ರು ಅಂತ ಬರೋದಕ್ಕಾಗಿಲ್ಲ. ಸೊ ಎಲೆಕ್ಟ್ರಿಕ್ ಕೆಲಸ ಎಲ್ಲ ನೋಡಿಕೊಂಡು ಹಾಲಲ್ಲಿ ಕೂಡ ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸೊ ಅದನ್ನು ಕೂಡ ನೋಡಿಕೊಂಡು ಇನ್ನು ಒಳಗಡೆ ಹೋಗಿ ನೋಡೋಣ ಅಷ್ಟೊತ್ತಿಗೆ ಹೋಗಿದ್ದು ಒಂದು ಹಾಫ್ ಆನ್ ಅವರ್ಗೆ ನನ್ನ ಮಗ ಅಲ್ಲೇ ನಿದ್ದೆ ಮಾಡ್ದ. ಸೊ ಇನ್ನೇನು ಮಾಡೋಕ್ಕಾಗದೆ ಮತ್ತೆ ನಾನು ವಾಪಸ್ ಬರೋ ಆ ಥರ ಮಾಡಿದ ಅವನು, because ಅಲ್ಲೆಲ್ಲೂ ಮಲಗ್ಸೋಕ್ಕೆ ಜಾಗ ಇರಲಿಲ್ಲ. ಸೊ ನಾನು ವಾಪಸ್ಸೇ ಬರಬೇಕಿತ್ತು.
ಸೊ ಅದಕ್ಕೂ ಅಲ್ಲಿ ನಮ್ಮ ಮನೆಯಲ್ಲಿ ಕೆಲಸ ಮಾಡೋರು ಇಲ್ಲೇ ಮಲಗಿಸು ಅಂತ ಹೇಳಿದ್ರು. ಬಟ್ ಅಲ್ಲ ಅವ್ನಿಗೆ ಅಷ್ಟು ಕಂಫರ್ಟಬಲ್ ಅಂದ್ಕೊಂಡಷ್ಟರೊಳಗಡೆ ಸರಿ ಅಂತ ಹೇಳಿ ಹಾಫ್ ಆನ್ ಅವರ್ ಹಾಗೆ ಎತ್ಕೊಂಡಿದ್ದೆ. ಮತ್ತು ಎಚ್ಚರಿಕೆ ಆದ ಅವನು ಕೂಡ. ಸೊ ಸರಿ ಅಂತ ಹೇಳಿ ಮತ್ತೆ ಅಲ್ಲಿ ಮಕ್ಕಳಿದ್ದಾರಲ್ಲ, ಸೊ ಅಲ್ಲೇ ಒಂದು ಸ್ವಲ್ಪ ಆಟ ಆಡ್ತಿದ್ದ. Because ಅವ್ನಿಗೆ ಸ್ವಲ್ಪ ಫ್ರೆಶ್ ಆಗಲಿ, ಅವ್ನು ಸ್ವಲ್ಪ ಮಕ್ಕಳ ಜೊತೆ ಎಲ್ಲ ಆಟ ಆಡಲಿ ಅಂತ ನಾನು ಮ್ಯಾಕ್ಸಿಮಮ್ ಇಲ್ಲಿಗೆ ಡೈಲಿ ಬರೋದಕ್ಕೆ ಟ್ರೈ ಮಾಡ್ತೀನಿ. Because ಅಲ್ಲಿ ನಾನು ನಮ್ಮ ಮನೆ ಇರೋ ಕಡೆ ಯಾರೂ ಮಕ್ಕಳಿಲ್ಲ, ಆಡೋದಕ್ಕೆ ನಾನು ಈಚೆ ಸಹ ಬಿಡಲ್ಲ. ಸೊ ಅಟ್ಲೀಸ್ಟ್ ಇಲ್ಲಿಗಾದರೂ ಬಂದರೆ ಬಿಲ್ಡಿಂಗ್ ಹತ್ರ ಏನು ಕೆಲಸ ಆಗುತ್ತೆ, 2-3 ಬಿಲ್ಡಿಂಗ್ ನಡೀತಿದೆ, ಏನು ಕೆಲಸ ಆಗುತ್ತೆ ಅಂತ ನೋಡ್ಬೋದು. ಟೈಮ್ ಟೈಮ್ಗೆ ಕ್ಯೂರಿಂಗ್ ಮಾಡ್ತಿದ್ದಾರಾ, ಏನು ಮಾಡ್ತಿದ್ದಾರೆ ಅಂತಲೂ ನೋಡ್ಬೋದು. ಹಾಗೆ ನನ್ನ ಮಗ ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾನೆ ಅಂತ ಹೇಳಿ ಸೊ ಬಂದ್ವಿ. ಸೊ ಇಲ್ಲಿ ಹುಡುಗ ನೋಡಿ ಪಟಾಕಿ ಹಬ್ಬ ತುಂಬ ದಿನ ಆಗಿದೆ ಆಗಿ, ಆದರೂ ಕೂಡ ಪಟಾಕಿ ಹೊಡಿತಿದ್ದ. ಅದನ್ನು ನೋಡಿಕೊಂಡು ಸೊ ಅವ್ರದ್ದೇನೋ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ಮೊಬೈಲ್ ನನ್ನ ಕೈಲಿ ಆದರೆ ಟ್ರೈ ಮಾಡೋಣ ಅಂತ ಹೇಳಿ ನೋಡ್ತಿದ್ದೆ. ಸೊ ಅಷ್ಟರೊಳಗಡೆ ಅವ್ರದ್ದು ನೆಟ್ ಫುಲ್ ಖಾಲಿ ಆಗಿತ್ತು. ಸರಿ ನನ್ನರಲ್ಲಿ ಆನ್ ಮಾಡ್ಕೊಂಡು ಮಾಡ್ಕೊಡ್ತೀನಿ ಅಂತ ಹೇಳಿ ಅವನು ಆಂಟಿ ಪಟಾಕಿ ಹೊಡಿ ಬಾ ಅಂತ ಹೇಳಿದೆ. ಸರಿ ಟ್ರೈ ಮಾಡೋಣ ಅಂತ ಹೇಳಿ ಹೊಡೆದೆ. ಆ್ಯಕ್ಚುಲಿ ಈ ಥರ ಪಟಾಕಿ ಹೊಡಿತಿದ್ದೆ ತುಂಬ ನನ್ನ ಚಿಕ್ಕ ವಯಸ್ಸಲ್ಲಿ ಹೊಡೆದಿದ್ದು ನೆನಪು ನನಗೆ. ಆವಾಗ ಬಿಟ್ಟರೆ ಇವಾಗ ಈ ಥರ ಕಲ್ಲಿಟ್ಟು ಹೊಡಿತಾರದು. ಅದಕ್ಕೂ ಮುಂಚೆ ನಾವು ಈ ಟೈಮ್ ವಯಸ್ಸಲ್ಲಿ ನಾವೆಲ್ಲನೂ ಕೂಡ ಆ ನೆಟ್ ಬರುತ್ತಲ್ಲ, ಆ ನೆಟ್ಟಲ್ಲಿ ಪಟಾಕಿನ ಇಟ್ಬಿಟ್ಟು ಕೆಳಗಡೆ ಜೋರಾಗಿ ಹಾಕ್ತಿದ್ವಿ, ಪಟ್ ಅಂತ ಎಗರ್ತಿತ್ತು. ಬಟ್ ಈ ಥರ ಕಲ್ಲಲ್ಲೆಲ್ಲ ಒಂಥರ ಚಿಕ್ಕ ವಯಸ್ಸು ನೆನಪೆಲ್ಲ ಆಯಿತು. ಬಟ್ ಈಗಿನ ಮಕ್ಕಳಿಗೆಲ್ಲ ಗನ್ ಬಂದುಬಿಟ್ಟಿದೆ, ಗನ್ನಲ್ಲಿ ಇಟ್ಕೊಂಡು ಪಟ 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 ಅಂತ ಅನ್ನಿಸ್ತಾರೆ. ಈ ಥರ ರೇರ್ ಅನಿಸುತ್ತೆ ಕಲ್ಲಲ್ಲಿ ಹಾಕ್ಕೊಂಡು ಹೊಡೆಯೋದು. ಸೊ ಒಂಥರ ಖುಷಿ ಆಯಿತು ಪಟ್ ಅಂತ. ನನಗೆ ಆ್ಯಕ್ಚುಲಿ ಭಯ ಆಗ್ತಿತ್ತು ಅದನ್ನು ನೋಡಿ, ಪಟ್ ಅನ್ನೋದನ್ನು ನೋಡಿ. ಅಷ್ಟು ಶಾರ್ಪಾಗಿ ಬರ್ತಿತ್ತು ಅದು ಸಣ್ಣ ಪಟಾಕಿ ಆದ್ರೂ. ಸರಿ ಅಂತ ಅಲ್ಲಿ ನೋಡಿ. ಸೊ ನಮ್ಮದು ಮನೆ ನಿಮಗೆಲ್ಲ ಗೊತ್ತಿದೆ, ಆಲ್ಮೋಸ್ಟ್ ವಾಸ್ತು ಪ್ರಕಾರನೇ ಇರಬೇಕು. ನಮಗೆ ಏನು ಲುಕ್ ವೈಸ್ಗಿಂತ ಇಂಪಾರ್ಟೆಂಟ್ ವಾಸ್ತು ಪ್ರಕಾರ ಇರೋದ್ರಿಂದ ನನ್ನ ಹಸ್ಬೆಂಡ್ ಇನ್ನೊಂದ್ಸಲ ಚೆಕ್ ಮಾಡ್ತಿದ್ರು. ಸರಿ ಅಂತ ಹೇಳಿ ನಾವು ರಿಟರ್ನ್ ಆಗಬೇಕಾದ್ರೆ ನೋಡಿ, ಈ ರೈಲ್ವೆ ಸ್ಟೇಷನ್ ಅನ್ನೋದು ಸಾಯಂಕಾಲ ಆದರೆ ಎಷ್ಟು ರಶ್ ಅಂದರೆ ಬೆಂಗಳೂರಿಗೂ ಕಡಿಮೆ ಇಲ್ಲ ಅಂತ ಅಷ್ಟು ರಶ್ ಅನಿಸುತ್ತೆ. ಸರಿ ಅಂತ ಹೇಳಿ ಮತ್ತೆ ಕ್ಯೂರಿಂಗ್ ಮಾಡಿರಲಿಲ್ಲ. ಸೊ ಕ್ಯೂರಿಂಗ್ ಮಾಡ್ತಾರಾ ಇಲ್ಲ ಅಂತ ನೋಡ್ಕೊಂಡು ಹೋಗಿದ್ದೆ. ಸೊ ಹೋದಾಗ ಓಕೆ ಕ್ಯೂರಿಂಗ್ ಮಾಡ್ತಾಯಿದ್ರು ಪಾಪ. ಬಟ್ ಆದರೂ ನಮ್ಮ ಸೇಫ್ಟಿ ನಮ್ಗೆ ಇರಬೇಕಲ್ವ. ಸೊ ಹೋದಾಗ ಕ್ಯೂರಿಂಗ್ ಮಾಡ್ತಿದ್ರು. ಸರಿ ಅಂತ ಮತ್ತೆ ಮನೆ ಬರೋ ದಾರಿಯಲ್ಲಿ ಒಂದು 2-3 ಐಟಮ್ ಮನೇಲಿ ಖಾಲಿಯಾಗಿತ್ತು. ಸೊ ಅದನ್ನು ತಗೊಂಡು ಹೋಗೋಣ ಅಂತ ಬಂದ್ವಿ. ಸೊ ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ ಡಿಮಾರ್ಟಲ್ಲೇ ತೊಗೊಳೋದು, ಬಟ್ ಜಾಸ್ತಿ ಐಟಮ್ ಬೇಕಿರಲಿಲ್ವಲ್ಲ. ಸೊ 2ರಿಂದ ಒಂದು 4-5 ಐಟಮ್ ಅನ್ಸುತ್ತೆ ಅಷ್ಟೇ. ಆಯಿಲ್ ಖಾಲಿ ಆಗಿಬಿಟ್ಟಿತ್ತು. ಸರಿ ಪಾಕೆಟ್ ತೊಗೊಳ್ಳೋಣ, ಒಂದೇ ಸರಿ ಡಿಮಾರ್ಟ್ಗೆ ಹೋಗಿ ಏನು 5 ಲೀಟರ್ಸ್ ಬರುತ್ತಲ್ಲ ಅದು ತೊಗೊಳ್ಳೋಣ ಅಂತ ಹೇಳಿ ಒಂದು ಪಾಕೆಟ್ ತೊಗೊಂಡು ಒಂದೊಂದು ಸ್ವಲ್ಪ ಕಡಲೆ ಬೀಜ ಎಲ್ಲ ಶೇಂಗಾ ಎಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ತೊಗೊಂಡು ಮತ್ತೆ ರಿಟರ್ನ್ ಬಂದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.